ಬಾಯಿ ತುಂಬಾ ಕನ್ನಡ ಅಂದವ್ರಿಗೆ ಇದೆಂತ ಆಘಾತ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಇಲ್ವಾ ನ್ಯಾಯ? ಶುರುವಾಯ್ತು ನೋಡಿ ಈಗ ಕರುನಾಡಿನ ಕೂಗು. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕರ್ನಾಟಕದಲ್ಲಿ ಈಗ ಕನ್ನಡದ ಕೂಗು ಶುರುವಾಗಿಬಿಟ್ಟಿದೆ. ಕರ್ನಾಟಕದಲ್ಲಿ ಇದ್ದು ಕನ್ನಡ ಕನ್ನಡ ಅಂತ ಹೇಳುವಂತ ಹಿಂದಿ ವಾಲಗಳಿಗೆ ಈಗ ಸಿಕ್ಕಾಪಟ್ಟೆ ಲಾಭವಾಗ್ತಾ ಇದೆ. ಆದ್ರೆ ಬಾಯಿ ತುಂಬಾ ಕಸ್ತೂರಿ ಕನ್ನಡವನ್ನ ಮಾತನಾಡುವಂತಹ ಕನ್ನಡಿಗರಿಗೆ ಈಗ ದೊಡ್ಡ ಮಟ್ಟದ ಅನ್ಯಾಯವಾಗ್ತಾ ಇದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಏನಿದು ಕನ್ನಡದ ಕೂಗು, ಇವೆಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ವಿಶಾಲ ಹೃದಯದ ಕನ್ನಡಿಗರ ತಾಳ್ಮೆಯೇ ಈಗ ಸಮಸ್ಯೆಯಾಗಿ ಪರಿಣಮಿಸಿದೆ. ಹೌದು, ಒಂದೆಡೆ ಕನ್ನಡ ಪರ ಸಂಘಟನೆಗಳು ಕನ್ನಡ ನೆಲದಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡಿ ಎಂದು ಹೋರಾಡ್ತಾ ಇದೆ. ಇನ್ನೊಂದೆಡೆ ರಾಜ್ಯದ ರೈಲ್ವೆಯಲ್ಲಿ ಮೇಲ್ಮಟ್ಟದ ಹುದ್ದೆಗಳು ಕನ್ನಡಿಗರಿಂದ ದೂರವಾಗಿ ಉತ್ತರ ಭಾರತದ ಹಿಂದಿ ವಾಲಗಳ ಪಾಲಾಗ್ತಾ ಇದೆ. ಈ ಹಿಂದೆ ನೈಋತ್ಯ ರೈಲು ಬೆಂಗಳೂರು ವಿಭಾಗೀಯ ಎಲೆಕ್ಟ್ರಿಕಲ್ ಸೆಕ್ಷನ್ನಿಂದ ಬಡ್ತಿ ಮೀಸಲಿಗಾಗಿ ಅಧಿಸೂಚನೆ ಪ್ರಕಟವಾಗಿದೆ. ಇನ್ನು ಕಳೆದ ವರ್ಷ ಮೈಸೂರು ವಿಭಾಗದಲ್ಲಿ 167 ಲೋಕೋ ಪೈಲಟ್ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನಡೆಸಲಾಗಿತ್ತು. ವಿಪರ್ಯಾಸ ಎಂಬಂತೆ ಈ ಎಲ್ಲ ಪರೀಕ್ಷೆಯಲ್ಲೂ ಹಿಂದಿ, ಇಂಗ್ಲಿಷ್ ಆಯ್ಕೆ ಮಾತ್ರ ನೀಡಲಾಗಿದೆ. ಕನ್ನಡದಲ್ಲಿ ಪರೀಕ್ಷೆ ಬರೆಯುವ ಅವಕಾಶವೇ ಇಲ್ಲ. ಹೀಗಾಗಿ ಕನ್ನಡಿಗರಿಗೆ ಅನ್ಯಾಯವಾಗುತ್ತಿದೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಮತ್ತೊಂದೆಡೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ನೀಡುವ ಕುರಿತಂತೆ ವಿಶೇಷ ಕಾನೂನನ್ನು ರೂಪಿಸುವಂತೆ ಕರವೇ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಆದರೂ ಕೂಡ ಕರ್ನಾಟಕದಲ್ಲಿ ಈಗ ಇದೊಂದು ಕಿಚ್ಚು ಹತ್ತು ಬಿಟ್ಟಿದೆ. ನೋಡಿದ್ರಲ್ಲ ವೀಕ್ಷಕರೇ, ಕರ್ನಾಟಕದಲ್ಲಿ ಈಗ ಕರುನಾಡಿನಲ್ಲೇ ಕೂಗು ಶುರುವಾಗಿಬಿಟ್ಟಿದೆ. ಲಕ್ಷಾಂತರ ವಿದ್ಯಾರ್ಥಿಗಳು ನೂರಾರು ಕನಸುಗಳನ್ನ ಹೊತ್ತು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಬರೀತಾರೆ. ಹಗಲು ರಾತ್ರಿ ಓದಿ ತಮ್ಮ ಕನಸಿನ ಪರೀಕ್ಷೆಯನ್ನ ಪಾಸ್ ಮಾಡಬೇಕು, ಉದ್ಯೋಗವನ್ನ ಪಡಿಬೇಕೆನ್ನುವಂತ ಕನಸನ್ನ ಹೊತ್ತು ಹೋಗ್ತಾರೆ. ಒಂದು ಕಡೆಯಲ್ಲಿ ಆಗುವಂತ ಪರೀಕ್ಷೆಯಲ್ಲಿ ಸಾಲು ಸಾಲು ಅಕ್ರಮಗಳು, ದೊಡ್ಡ ದೊಡ್ಡ ಗೋಲ್ಮಾಲ್ಗಳಿಂದ ವಿದ್ಯಾರ್ಥಿಗಳ ಬದುಕು ಹಾಳಾಗ್ತಾ ಇದೆ. ಆದ್ರೆ ಇವೆಲ್ಲದರ ನಡುವೆ ನಾವು ಕಸ್ತೂರಿ ಕನ್ನಡವನ್ನ ಕಲ್ತಿದ್ದೇವೆ, ನಮ್ಮ ಮಾತೃಭಾಷೆಯಲ್ಲಿ ಪರೀಕ್ಷೆಯನ್ನ ಬರಿತೀವಿ ಅಂತಂದ್ರೆ ಕೇಂದ್ರದಿಂದ ಆಗುವಂತ ಪರೀಕ್ಷೆಯಲ್ಲಿ ಕನ್ನಡವೇ ಇಲ್ಲ, ಇಂಗ್ಲಿಷ್ ಮತ್ತು ಹಿಂದಿ ಆಯ್ಕೆಯನ್ನ ಮಾತ್ರ ನೀಡಲಾಗ್ತಾ ಇದೆ. ಇನ್ನು ಇತ್ತೀಚೆಗಷ್ಟೇ ರೈಲ್ವೆಯ ಪರೀಕ್ಷೆಯ ಕುರಿತಾಗಿರ್ಬೋದು, NTA conduct ಮಾಡುವಂತಹ ಪರೀಕ್ಷೆ ಇರುವಂಥದ್ದು, ಇನ್ನು UPSCಯ ಪ್ರಿಲಿಮ್ಸ್ ಸೇರಿ ಅನೇಕ ಕೇಂದ್ರದ ಪರೀಕ್ಷೆಗಳಲ್ಲಿ ಕನ್ನಡದಲ್ಲಿ ಬರೆಯುವಂತ ಅವಕಾಶವೇ ಇಲ್ಲ. ಹಾಗಾದ್ರೆ ಸರ್ಕಾರ ಯಾಕೆ ಸುಮ್ಮನಿದೆ? ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಇನ್ನು ಕನ್ನಡಿಗರಿಗೆ ಒಂದು ವಿಶೇಷ ನ್ಯಾಯ ಬೇಕು, ಕನ್ನಡಿಗರ ಕೂಗು ಕೇಳಿಸ್ತಿಲ್ವಾ ಎನ್ನುವಂತ ಕೂಗು ಈಗ ಜಾಸ್ತಿ ಆಗ್ತಾ ಇದೆ. ಇವೆಲ್ಲದರ ನಡುವೆ ಈಗ ಮತ್ತೊಂದು ಕೂಗು ಮುನ್ನೆಲೆಗೆ ಬಂದು ಬಿಟ್ಟಿದೆ. ಅದುವೇ sarojini mahishiಯವರ ವರದಿಯ ಕುರಿತಂತೆ. ಈ ಹಿಂದೆ sarojini mahishiಯವರ ಆಯೋಗ ವರದಿಯನ್ನ ಬಿಡುಗಡೆ ಮಾಡಿತ್ತು. ಈಗ ಅದೇ ವಿಚಾರವಾಗಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡುವಂತ ವಿಚಾರದಲ್ಲಿ ಕನ್ನಡಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತ ವಿಚಾರವಾಗಿ ಈಗ ಮತ್ತೆ ಆಕ್ರೋಶ ಭುಗಿಲೇಳ್ತಾ ಇದೆ. ಯಾಕೆ sarojini mahishi ಅವರ ಆಯೋಗ ನೀಡಿರುವಂತ ವರದಿಯನ್ನ ಜಾರಿ ಮಾಡ್ತಾ ಇಲ್ಲ? ಈಗ ಕರ್ನಾಟಕದಲ್ಲಿ ಮಾಸ್ ಲೀಡರ್ ಆಗಿ ಗುರುತಿಸಿಕೊಂಡಿರುವಂತಹ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ಭರ್ಜರಿಯಾಗಿ ಬಹುಮತಗಳಿಂದ ಸರ್ಕಾರ ರಚನೆಯಾಗಿದೆ. ಆದ್ರೆ ಕರ್ನಾಟಕದಲ್ಲಿ ಈಗ ಸಾಲು ಸಾಲು ಆಕ್ರೋಶಗಳು ಹೊರಬರ್ತಾ ಇದೆ. ಕನ್ನಡಿಗರಿಗೆ ಮೀಸಲಾತಿ ಬೇಕು, ಉದ್ಯೋಗದಲ್ಲಿ ವಿಚಾರ ಇರುವಂಥದ್ದು, ಇನ್ನು ಪರೀಕ್ಷೆಯಲ್ಲೂ ಕೂಡ ಕನ್ನಡ ಇರಬೇಕು. ಆದ್ರೆ ಇಷ್ಟೆಲ್ಲ ಅಧಿಕಾರದಲ್ಲಿರುವಂತಹ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಯಾಕೆ sarojini mahishi ಅವರ ಆಯೋಗದ ವರದಿಯನ್ನ ಬಿಡುಗಡೆ ಮಾಡ್ತಾ ಇಲ್ಲ? ಯಾಕೆ ಸುಮ್ಮನಿದೆ? ಆದ್ರೆ ಈ ಒಂದು ಆಯೋಗದ ವರದಿ ನಿನ್ನೆ ಮೊನ್ನೆ ಬಂದಿದ್ದಲ್ಲ, ದಶಕಗಳ ಹಿಂದೆನೆ ಬಂದು ಬಿಟ್ಟಿದೆ. ಹಾಗಾದ್ರೆ ಈ ಹಿಂದೆ ಇರುವಂತಹ ಸರ್ಕಾರಗಳು ಏನು ಮಾಡ್ತಾ ಇದೆ? ಬಿಜೆಪಿ ಇರುವಂತದ್ದು, ಕಾಂಗ್ರೆಸ್ ಇರಲಿ, ಇನ್ನು ಮೈತ್ರಿ ಸರ್ಕಾರಗಳ ರಚನೆ ಆಗ್ಲಿ, ಜೆಡಿಎಸ್ ಇರಲಿ, ಯಾಕೆ ಸುಮ್ಮನಿದೆ? ಇನ್ನು ಕುಮಾರಸ್ವಾಮಿಯವರು ಈಗ ಕೇಂದ್ರ ಮಂತ್ರಿ ಆಗಿದ್ದಾರೆ. ಈ ಹಿಂದೆ ಅವರ ಸರ್ಕಾರ ಇರುವಂತಹ ಹೊತ್ತಿನಲ್ಲೂ ಕೂಡ ಮಣ್ಣಿನ ಮಗನಾಗಿ ಗುರುತಿಸಿಕೊಂಡಿರೋರು ಕುಮಾರಣ್ಣ. ಆದ್ರೆ ಈ ಒಂದು ವಿಚಾರದಲ್ಲಿ ಕನ್ನಡದ ನೆಲ ಜಲ ಭಾಷೆಯಲ್ಲಿ ನಾವಿದ್ದೇವೆ ಅನ್ನೋರು ಕನ್ನಡದ ಕುರಿತಂತೆ ಈಗ ಕರ್ನಾಟಕದಲ್ಲಿ ಉದ್ಯೋಗ ಬೇಕು, ಕನ್ನಡದಲ್ಲಿ ಪರೀಕ್ಷೆ ಬರೆಯುವಂತ ಅವಕಾಶ ಬೇಕು, ಆದ್ರೂ ಕೂಡ ಯಾಕೆ ಸುಮ್ಮನಿದ್ದಾರೆ? ಏನೋ ಯಡಿಯೂರಪ್ಪನವರು ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಹೇಳ್ತಾರೆ. ಆದ್ರೆ ಇವತ್ತು ಕನ್ನಡಿಗರ ಕನ್ನಡ ಮಕ್ಕಳ ಕೂಗು ಕೇಳಿಸ್ತಾ ಇಲ್ವಾ? ಇದೀಗ ರಾಜ್ಯದೆಲ್ಲೆಡೆ ಪರೀಕ್ಷೆಯಲ್ಲಿ, ಅದರಲ್ಲೂ ಕೂಡ ಕೇಂದ್ರ ಕಂಡಕ್ಟ್ ಮಾಡುವಂತ ಪರೀಕ್ಷೆಯಲ್ಲಿ ಕನ್ನಡದಲ್ಲಿ ಬರೆಯುವಂತ ಅವಕಾಶ ಕೊಡಬೇಕು. ಕನ್ನಡಿಗರಿಗೆ ಇಂಥ ಒಂದು ಮಹತ್ವದ ಹುದ್ದೆ ತಲುಪಬೇಕು ಅಂತಂದ್ರೆ ಪರೀಕ್ಷೆ ಕನ್ನಡದಲ್ಲಿರಬೇಕು. ಇವೆಲ್ಲದಕ್ಕೂ ಕೂಡ ಸರ್ಕಾರ ಅದಕ್ಕೆ ಯಾವ್ಯಾವ ರೀತಿಯಾಗಿ ಕಾನೂನುಗಳು ಬೇಕು, ಯಾವ ರೀತಿಯಾಗಿ ಕ್ರಮಗಳನ್ನ ಕೈಗೊಳ್ಳಬೇಕು, ಇವೆಲ್ಲವನ್ನ ಸರ್ಕಾರ ನಿಗಾ ವಹಿಸಿ ಮಾಡಬೇಕು ಅನ್ನುವಂಥದ್ದು ಇದೀಗ ಕನ್ನಡಿಗರ ಕೂಗಾಗ್ಬಿಟ್ಟಿದೆ. ಒಟ್ಟಲ್ಲಿ ಕನ್ನಡದ ಮಕ್ಕಳ ಕನ್ನಡದ ಕೂಗು ಸರ್ಕಾರಕ್ಕೆ ಕೇಳಿಸುತ್ತಾ? ಹಾಗಾದ್ರೆ ಸರ್ಕಾರ ಮುಂದೆ ಯಾವ ಕ್ರಮಗಳನ್ನ ಕೈಗೊಳ್ಳುತ್ತೆ? ಇವೆಲ್ಲವನ್ನ ಕಾದು ನೋಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.